Thank you Jesus. ಕರ್ತನಲ್ಲಿ ಎಲ್ಲ ಪ್ರೀತಿಯ ದೇವರ ಮಕ್ಕಳೇ, ಮತ್ತೊಂದಾವರ್ತಿ ಶುಕ್ರವಾರ ದಿವಸ ದೇವರನ್ನು ಸ್ತುತಿಸುವಂತೆ ದೇವರು ಕೊಟ್ಟ ಅವಕಾಶಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಸೊ ಆನ್ಲೈನ್ ಮುಖಾಂತರವಾಗಿ ಯೂಟ್ಯೂಬ್ ಅಲ್ಲಿ ದೇವರ ವಾಕ್ಯ ನೋಡುವಂತ ಎಲ್ಲ ದೇವರ ಮಕ್ಕಳಿಗೂ ಸೊ ದೇವರು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಲಿ, ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸೊ ಈ ಒಂದು ಶುಕ್ರವಾರ ದಿವಸ ದೇವರು ನಮಗೆ ಕೊಟ್ಟಂತ ಆತ್ಮಿಕ ಆಹಾರವನ್ನು ನಾವು ನೋಡಿಕೊಳ್ಳೋಣ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ಸತ್ಯವೇದದಲ್ಲಿ ಆ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿದ ವಿಷಯದಲ್ಲಿ 7 ವಾಕ್ಯಗಳನ್ನು ನಾವು ನೋಡುವರಾಗಿದ್ದೇವೆ. ಹಲ್ಲೆಲೂಯಾ. ಅದರಲ್ಲಿ ಈ ವಾರ ಒಂದು ವಚನವನ್ನು ನಾವು ನೋಡಿಕೊಳ್ಳೋಣ. ಅಂದ್ರೆ ವಾರ ವಾರಕ್ಕೊಂದು ಆ ದೇವರ ವಾಕ್ಯವನ್ನು ಕ್ಷಮಾಪಣೆ ವಿಷಯದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಸೊ ಇವತ್ತು ಮೊದಲನೇದಾಗಿ ಸೊ ಎಫೆಸನ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ 7ನೇ ವಚನದಲ್ಲಿ ಸೊ ನಾವು ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಹಲ್ಲೆಲೂಯಾ. ಸೊ ಎಫೆಸ ಮೊದಲನೇ ಅಧ್ಯಾಯ 7ನೇ ವಚನ. ಸೊ ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಕ್ರಿಸ್ತನ ಮೂಲಕ ನಮಗೆ ಬಿಡುಗಡೆ ಆಯಿತು, ಕ್ರಿಸ್ತನ ರಕ್ತದ ಮೂಲಕ ನಮಗೆ ಬಿಡುಗಡೆಯಾಯಿತು, ಆತನ ಮಹಾಕೃಪೆಯಿಂದ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟವು ಎಂಬುದು. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಬೆಳಗಿನ ಜಾವದಲ್ಲಿ ಸೊ ದೇವರ ವಾಕ್ಯ ಹೇಳುತ್ತದೆ, ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿತು. ಹಾಗೆ ನಮಗೇನಾಯಿತು? ಆತನ ರಕ್ತದಿಂದ ನಮಗೆ ಬಿಡುಗಡೆ ಆಯಿತು ಎಂಬುದಾಗಿ ಆ ಎಫೆಸಿ 1ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ನೋಡ್ತೇವೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮಗೆ ಪಾಪ ವಿಮೋಚನೆ ಆಗಿದೆ ಮತ್ತು ಬಿಡುಗಡೆ ಆಗಿದೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಒಂದು ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ಭೂಮಿಗೆ ಬರಕ್ಕಿಂತ ಮುಂಚಿತವಾಗಿ ಈ ಲೋಕದಲ್ಲಿ ಪಾಪ ಏನಾಗಿತ್ತು? ಹೆಚ್ಚಾಗಿತ್ತು. ಆ ಪಾಪವನ್ನು ತೊಳೆಯುವುದಕ್ಕಾಗಿ, ಎಲ್ಲಾ ಜನಗಳ ಪಾಪಗಳನ್ನು ತೊಳೆಯುವುದಕ್ಕಾಗಿ ಒಂದು ಪವಿತ್ರವಾದ ರಕ್ತದ ಅವಶ್ಯಕತೆ ಇತ್ತು. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ಹಳೆ ಒಡಂಬಡಿಕೆಲ್ಲ ನೋಡುವಾಗ ಸೊ ಒಬ್ಬರು ಪಾಪ ಮಾಡಿದಾಗ ಒಂದು ಕುರಿಯನ್ನು ಅವರ ಯಜ್ಞದ ಕುರಿಯಾಗಿ ಅವರು ಅರ್ಪಿಸಿದಾಗ ಅವರ ಪಾಪಗಳು ಕ್ಷಮಿಸಲ್ಪಡ್ತಿತ್ತು. ಆದರೆ ಆ ಜನಾಂಗದಲ್ಲಿ ಇವತ್ತು ನೋಡ್ಬೇಕಾದ್ರೆ ಇಡೀ ನಮ್ಮ ಲೋಕದಲ್ಲಿ ಸೊ ಅನೇಕ ಪಾಪಗಳು ಹೆಚ್ಚಾಗಿರುವಾಗ ಆ ಒಂದು ಪಾಪವನ್ನು ಕ್ಷಮಿಸುವುದಕ್ಕಾಗಿ ಒಬ್ಬ ಪರಿಶುದ್ಧವಾದ ಆ ರಕ್ತವು ಅವಶ್ಯಕ ಆಗಿತ್ತು. ಅದಕ್ಕೆ ಆ ಒಂದು ಪರಿಶುದ್ಧವಾಗಿ ಪವಿತ್ರವಾಗಿ ಜೀವಿಸುವಂತರು ಯಾರು ಇಲ್ಲದೆ ಇರೋ ಕಾರಣ ಸೊ ಯೇಸು ಕ್ರಿಸ್ತನು ತಂದೆಯ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ತಾನೇ ಒಂದು ಶಿಶುವಾಗಿ ಈ ಲೋಕಕ್ಕೆ ಬಂದು ಆ ಕನ್ಯಾ ಮರಿಯಳ ಗರ್ಭದಲ್ಲಿ ಆತನು ಪರಿಶುದ್ಧವಾಗಿ ಪವಿತ್ರಾತ್ಮನ ಒಂದು ಶಕ್ತಿಯಿಂದ ಆ ಗರ್ಭದಲ್ಲಿ ದೇವರು ಬಂದು ಈ ಲೋಕಕ್ಕೆ ಆತನು ಪರಿಶುದ್ಧನಾಗಿ ಈ ಲೋಕಕ್ಕೆ ಬಂದಿದ್ದಾನೆಂಬುದಾಗಿ ನೋಡ್ತೇವೆ. ಹೌದು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ಪಾಪಗಳು ನಮಗೆ ಬಿಡುಗಡೆ ಆಗ್ಬೇಕು ಎಂಬುದಾಗಿ ನೋಡ್ಬೇಕಾದ್ರೆ ಯಾವ ದೇವರಿಂದ ಸಾಧ್ಯವಿಲ್ಲ. ಇವತ್ತು ನಮ್ಮ ಪಾಪಗಳು ನಮ್ಮಿಂದ ತೊಲಗಿ ಹೋಗ್ಬೇಕು, ನಾವು ಪಾಪಗಳನ್ನು ತೊಳೆದುಕೊಳ್ಬೇಕಂದ್ರೆ ಅದು ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿ ನಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ. ಹಲ್ಲೆಲೂಯಾ. 2000 ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ನಮ್ಮ ಪಾಪಗಳು ಏನ್ ಮಾಡಿದರು? ಆತನು ತೊಳೆದಾಕಿದರು. ಹಲ್ಲೆಲೂಯಾ. ಹಾಗೆ ನಮ್ಗೇನಾಯ್ತು? ಪಾಪದಿಂದ ಬಿಡುಗಡೆ ಆಯಿತು. ಸೊ ನಾವೇನಾಗಿದ್ದೆವು? ಎಲ್ಲಾ ಜಾತಿ ಜನಾಂಗಗಳು ಒಂದು ಪಾಪದ ಒಂದು ಸೈತಾನನ ಬಂಧನದಲ್ಲಿ ಒಂದು ಪಾಪದ ದಾಸತ್ವದಲ್ಲಿರುವಾಗ ಅದರಿಂದ ದೇವರು ಏನ್ ಮಾಡಿದ್ರು? ನಮ್ಗೆ ಬಿಡುಗಡೆ ಕೊಟ್ಟಿದ್ದರು. ಸೊ ದೇವರ ವಾಕ್ಯ ಹೇಳುತ್ತದೆ ಇಲ್ಲಿ, ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮಗೆ ಬಿಡುಗಡೆ ಆಯಿತು. ಆತನ ಮಹಾಕೃಪೆಯಿಂದ ನಮಗೇನಾಯಿತು? ಪಾಪ ಕ್ಷಮಾಪಣೆ ಆಯಿತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಿನ್ನ ಜೀವನದಲ್ಲಿ ಪಾಪದಲ್ಲಿ ನೀನು ಜೀವಿಸುವಾಗ ಇವತ್ತು ನಿನಗೆ ಆ ಪಾಪ ಕ್ಷಮಾಪಣೆ ಬೇಕಂದ್ರೆ ಇವತ್ತು ಎಲ್ಲ ಹೋದ್ರೆ ನಿನಗೆ ಆ ಪಾಪ ಕ್ಷಮಾಪಣೆ, ಆ ವಿಮೋಚನೆ ನಿನಗೆ ಸಿಗಲಿಲ್ಲ. ಆ ಯೇಸು ಕ್ರಿಸ್ತನ ಹತ್ರ ಬಂದಿದಾಗ ಮಾತ್ರ ನಿನಗೆ ಆತನ ರಕ್ತದಿಂದ ನಿನಗೆ ಏನಾಗುತ್ತದೆ? ಬಿಡುಗಡೆ ಆಗುತ್ತದೆ. ಹಲ್ಲೆಲೂಯಾ. ಇವತ್ತು ನಿನ್ನ ಪಾಪದಿಂದ ದೇವರು ಬಿಡಿಸಿ ಏನ್ ಮಾಡ್ತಾರೆ? ಶುದ್ಧ ಮಾಡ್ತಾರೆ. ನಿನ್ನ ಪಾಪಗಳನ್ನು ಕ್ಷಮಿಸಿ ನಿನಗೆ ಆ ಪಾಪದಿಂದ ಬಿಡುಗಡೆ ಮಾಡಿ ಕೊಡುವಂತರಾಗಿದ್ದಾರೆ. ಹಲ್ಲೆಲೂಯಾ. ಸೊ ಪಾಪದ ಬೇಲಿ ಬಿಡಿಸುವನಾತನು ನಿನಗಿರುವಂತ ಪಾಪದ ಬೇಲಿ ಬಿಡಿಸಿ ನಿನಗೇನ್ ಮಾಡ್ತಾರೆ ದೇವರು? ಹಸುಗೂಸನ್ನಾಗಿ ಮಾಡ್ತಾರೆ. ಒಂದು ಹಸುಗೂಸು ಏನಾಗಿರುತ್ತೆ? ಅದಕ್ಕೆ ಪಾಪ ಎಂಬುದು ಗೊತ್ತಿರಲಿಲ್ಲ, ಅದಕ್ಕೆ ಗೊತ್ತಿರಲ್ಲ. ಅದಕ್ಕೆ ಅದೇ ರೀತಿ ಯೇಸು ಕ್ರಿಸ್ತನು ಕೂಡ ನಿಮಗೆ ಗೊತ್ತು ಆ ಪಾಪದ ಬೇಲಿಂದ ಬಿಡಿಸಿ ನಿಮಗೆ ಹೊಸ ಕೂಸನ್ನಾಗಿ ದೇವರು ಮಾಡ್ತಾರೆ ಎಂಬುದಾಗಿ ನೋಡ್ತೇವೆ. ಸೊ ಆತನ ರಕ್ತದಲ್ಲಿ ಏನಾಗಿದೆ? ನಮಗೆ ಬಿಡುಗಡೆ ಇದೆ. ಆತನ ರಕ್ತದಿಂದ ನಮಗೆ ಪಾಪ ಕ್ಷಮಾಪಣೆ ಇದೆ. ಹಲ್ಲೆಲೂಯಾ. ಸೊ ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಪಾಪದಲ್ಲಿ ಜೀವಿಸುತ್ತಾದ್ರೆ ಇವತ್ತು ಸೈತಾನ ನಮ್ಗೆ ಏನ್ ಮಾಡುತ್ತೆ? ಹೆಚ್ಚಾಗಿ ನಮ್ಮ ಪಾಪದಲ್ಲೇ ನಮಗೆ ನಾವು ಜೀವಿಸಬೇಕು, ನಾವು ಪಾಪದಲ್ಲಿ ಇದ್ದು ನಾವು ಸಾಯ್ತು ನಾವು ನರಕಕ್ಕೆ ಹೋಗ್ಬೇಕೆಂಬುದಾಗಿ ಆ ಸೈತಾನ ಉದ್ದೇಶವಾಗಿರುತ್ತೆ. ಆದ್ರೆ ಯೇಸು ಕ್ರಿಸ್ತನ ಉದ್ದೇಶ ಏನಾಗಿದೆ? ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು, ನಮಗೆ ಬಿಡುಗಡೆ ಆಗ್ಬೇಕು. ನಾವು ಯಾರು ಒಂದು ಸೈತಾನನ ಒಂದು ಪಾಪದ ದಾಸತ್ವದಲ್ಲಿ ಆ ಗುಲಾಮದಲ್ಲಿ ಇರ್ಲಕ ಸೊ ದೇವರು ಇಷ್ಟಪಡಲ್ಲ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ಅನೇಕ ರೀತಿಯ ನಿನ್ನ ಪಾಪ ಕಡು ಕೆಂಪಾಗಿದ್ದರೂ ಕೂಡ ಇವತ್ತು ನೀನು ಪಶ್ಚಾತ್ತಾಪದಿಂದ ಆ ದೇವರ ಸನ್ನಿಧಿಗೆ ಬಂದಿದ್ದಾರೆ. ಸೊ ದೇವರು ನಿನ್ನ ಪಾಪಗಳನ್ನು ಕ್ಷಮಿಸುತ್ತಾರೆ. ಹಲ್ಲೆಲೂಯಾ. ಯಾಕಂದ್ರೆ ಆಲ್ರೆಡಿ ಯೇಸು ಕ್ರಿಸ್ತನು ನೀನು ಮಾಡಿದ ಪಾಪಗಳನ್ನು ಆಲ್ರೆಡಿ ಆತನು ಶಿಲುಬೆ ಮೇಲೆ ತನ್ನ ರಕ್ತವನ್ನು ಸುರಿಸಿ ಆತನ ರಕ್ತದ ಮೂಲಕ ಎಲ್ಲ ಪಾಪಗಳನ್ನು ಕ್ಷಮಿಸಿ ನಿನಗೆ ಬಿಡುಗಡೆ ಕೊಟ್ಟಿದ್ದಾರೆ. ಇವತ್ತು ನೀನು ಮಾಡಬೇಕಾದದ್ದು ಇಷ್ಟೇ. ಆ ಯೇಸು ಕ್ರಿಸ್ತನು ಆ ಶಿಲುಬೆ ಮೇಲೆ ನನಗೋಸ್ಕರ ಆತನ ರಕ್ತದ ಮೂಲಕವಾಗಿ ನನ್ನ ಪಾಪ ಕ್ಷಮಿಸಿದ್ದಾನೆ, ನನ್ನ ಬಿಡುಗಡೆ ಕೊಟ್ಟಿದ್ದಾರೆ ಎಂಬುದಾಗಿ ನೀನು ಇವತ್ತು ನಂಬಿದರೆ ನಿನಗೆ ಕೂಡ ದೇವರು ಉನ್ನತ ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಆತನು ಬಿಡುಗಡೆ ಕೊಡುವ ದೇವರಾಗಿದ್ದಾನೆ. ಇವತ್ತು ನಾವು ಈ ಲೋಕದಲ್ಲಿ ಎಷ್ಟೇ ಒಳ್ಳೆಯವರಾಗಿ ಎಂತೆಂಥ ದೊಡ್ಡ ದೊಡ್ಡ ಕಾರ್ಯಗಳು ಮಾಡಿದ್ರು ಕೂಡ ಅದು ವ್ಯರ್ಥವಾಗುತ್ತೆ. ನಾವು ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡು ಆತನಲ್ಲಿ ಆ ಪಾಪಗಳನ್ನು ತೊಳೆದುಕೊಂಡು ನಾವು ಆತನ ರಕ್ತದಲ್ಲಿ ನಾವು ತೊಳೆದುಕೊಂಡಿದ್ದಾಗ ಮಾತ್ರ ನಾವು ಒಂದು ಮಾಡಿದ ಕೆಲಸಗಳಲ್ಲಿ ನಮಗೆ ಆಶೀರ್ವಾದ ಬರುತ್ತೆ. ಸೊ ದೇವರು ಈ ಲೋಕದಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ಆ ದೇವರಿಗೆ ಪ್ರಾರ್ಥನೆ ಮಾಡಿದ ನಮ್ಮ ಪಾಪಗಳು ಕ್ಷಮಿಸ್ತಾರೆ, ಮತ್ತೆ ನಮಗೆ ಬಿಡುಗಡೆ ಕೊಡ್ತಾರೆ, ಮತ್ತೆ ಮುಂದಿನ ಲೋಕದಲ್ಲಿ ನಮಗೆ ನಿತ್ಯ ಜೀವ ಕೊಡುವಂತ ದೇವರಾಗಿದ್ದಾರೆ. ಯಾಕಂದ್ರೆ ಯೇಸು ಕ್ರಿಸ್ತನು ರಕ್ತ ಪರಿಶುದ್ಧವಾದದ್ದು, ಆತನ ರಕ್ತದಲ್ಲಿ ನಮಗೆ ಬಿಡುಗಡೆ ಇದೆ. ಹೌದು, ಇವತ್ತು ನಿನಗೆ ಪಾಪ ನಿನಗೆ ಬಿಡ್ತಾ ಇಲ್ಲ. ಯಾವುದೋ ಪಾಪದಲ್ಲಿ ನೀನು ಸಿಕ್ಕಿಕೊಂಡಿರುವಾಗ ಇವತ್ತು ನೀನು ಆ ಸೈತಾನ ಬಂಧನದಿಂದ ಬಿಡುಗಡೆ ಆಗ್ಲಾಕ ನಿನಗ ಅಸಾಧ್ಯವಾಗಿದೆ ಎಂಬುದಾಗಿ ನೀನು ತಿಳ್ಕೊಂಡಿರುವೆ. ಇವತ್ತು ಯೇಸು ಕ್ರಿಸ್ತನಲ್ಲಿ ನೀನು ಮೊರೆಯಿಡು. ಯಾಕಂದ್ರೆ ತನ್ನ ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವನು ಧನ್ಯನೆಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ನೀನು ನಿನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಆ ದೇವರ ಕಡೆ ಬಂದಿದಾಗ ಸೊ ದೇವರು ಏನ್ ಮಾಡ್ತಾರೆ, ನಿನಗೆ ಸ್ವಸ್ಥತೆ, ನಿನಗೆ ಬಿಡುಗಡೆ ಕೊಡ್ತಾರೆ ಎಂಬುದಾಗಿ ನೋಡ್ತೇವೆ. ಸೊ ದೇವರು ಆತನ ರಕ್ತವನ್ನು ಸುರಿಸಿ ಆ ರಕ್ತದ ಮೂಲಕ ನಮಗೆ ಬಿಡುಗಡೆ ಕೊಟ್ಟಿದ್ದಾರೆ, ನಮ್ಮ ಪಾಪಗಳಿಗೆ ಕ್ಷಮಾಪಣೆ ಕೊಟ್ಟಿದ್ದಾರೆ, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಯಾವಾಗಾಯ್ತು ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತಾವೋ, ಯಾವಾಗಾಯ್ತು ನಮ್ಮ ದ್ರೋಹಗಳು ಅಳಿಸಲ್ಪಡ್ತಾವೋ, ಅವಾಗ ಸೊ ದೇವರು ನಮಗೆ ಬಿಡುಗಡೆ ಕೊಡ್ತಾರೆ. ಇವತ್ತು ನಮ್ಮ ಕೆಲಸಗಳಲ್ಲಿ ನಮಗೆ ಒಂದು ಅನಾರೋಗ್ಯ ಅಸ್ವಸ್ಥದಲ್ಲಿರುವಾಗ ಇವತ್ತು ನಮಗೆ ಬಿಡುಗಡೆ ಆಗ್ತಾ ಇಲ್ಲ. ಇವತ್ತು ರೋಗದಲ್ಲಿ ನಾವು ಬೆಂದು ಹೋಗ್ತಾ ಇದ್ದೇವೆ. ಅಂದ್ರೆ ಯಾಕೆ ಇವತ್ತು ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿಲ್ಲ, ಇವತ್ತು ನಮ್ಮ ರೋಗಗಳು ಹೋಗ್ತಾ ಇಲ್ಲ, ನಮ್ಮ ಕಣ್ಣೀರು ಕಷ್ಟಗಳು ನೀಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಇನ್ನು ನಾವು ಆ ಯೇಸು ಕ್ರಿಸ್ತನಲ್ಲಿ ನಾವು ಆತನ ರಕ್ತದಿಂದ ನಾವು ಪಾಪ ತೊಳ್ಕೊಂಡಿಲ್ಲ ಅಂತ ಅರ್ಥ. ಎಲ್ಲಿ ತನ ನಮ್ಮ ಪಾಪಗಳು ಪಶ್ಚಾತ್ತಾಪ ಪಟ್ಟು ನಾವು ಮಾಡಿದ ಪಾಪಗಳನ್ನು ದೇವರಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ಆತನನ್ನು ಹೇಳಿಕೊಳ್ಳೋದಿಲ್ವೋ ಅಲ್ಲಿ ತನ ನಮಗೆ ಬಿಡುಗಡೆ ಆಗೋದಿಲ್ಲ, ಅಲ್ಲಿ ತನ ನಮ್ಮ ಪಾಪ ಕ್ಷಮಾಪಣೆ ಆಗೋದಿಲ್ಲ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಬೆಳಗಿನ ಜಾವದಲ್ಲಿ ದೇವರು ನೇರವಾಗಿ ನಿನ್ನೊಂದಿಗೆ ಮಾತಾಡ್ತಾ ಇದ್ದಾರೆ. ಇವತ್ತು ನೀನು ಯಾವುದೇ ಪಾಪದಲ್ಲಿದ್ದರೂ ಕೂಡ ಇವತ್ತು ನೀನು ಪಶ್ಚಾತ್ತಾಪ ಪಟ್ಟು ಆ ದೇವರ ಕಡೆಗೆ ತಿರುಗಿಕೊಂಡಿದ್ದರೆ ಸೊ ದೇವರು ಖಂಡಿತ ನಿನಗೆ ಸ್ವಸ್ಥತೆ ಕೊಡ್ತಾರೆ, ನಿನಗೆ ಪಾಪ ಕ್ಷಮಾಪಣೆ ಕೊಡ್ತಾರೆ. ಇವತ್ತು ನೀನು ಎಲ್ಲಿ ಹೋದರೂ ಕೂಡ ನಿನಗೆ ಪಾಪ ಕ್ಷಮಾಪಣೆ ಆಗಲ್ಲ. ಇವತ್ತು ಯೇಸು ಕ್ರಿಸ್ತನ ನಂಬಿದ ಮಾತ್ರ ನಿನ್ನ ಪಾಪಗಳು ಕ್ಷಮಿಸಲ್ಪಡ್ತವೆ, ನಿನಗೆ ಬಿಡುಗಡೆ ಆಗುತ್ತದೆ, ಪಾಪದಿಂದ ಆ ಕಣ್ಣೀರ ಕಷ್ಟದಿಂದ, ರೋಗದಿಂದ ನೀನು ಬಿಡುಗಡೆ ಬೇಕಂದ್ರೆ ಇವತ್ತು ನೀನು ಯೇಸು ಕ್ರಿಸ್ತನ ರಕ್ತದಲ್ಲಿ ನಿನ್ನ ಪಾಪವನ್ನು ತೊಳೆದುಕೊಳ್ಳಬೇಕು. ಆತನೇ ಮಾತ್ರ ಏಕೈಕ ರಕ್ಷಕನಾಗಿದ್ದಾನೆ. ನಿನ್ನ ಪಾಪದಿಂದ ನಿನಗೆ ಬಿಡುಗಡೆ ಕೊಡುವಂತ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಅನೇಕ ಜನರು ಅನ್ಕೋತಾರೆ, ನಾ ಆ ಒಂದು ನೀರಲ್ಲಿ ಹೋಗಿ ಮುಳುಗಿದರೆ, ಈ ಒಂದು ಸಮುದ್ರದಲ್ಲಿ, ಈ ಒಂದು ನದಿಯಲ್ಲಿ ಮುಳುಗಿದರೆ ನನಗೇನಾಗುತ್ತೆ, ನನ್ನ ಪಾಪ ತೊಳೆದು ಹೋಗ್ತದೆ ಅನ್ಕೋತಾರೆ. ಆದ್ರೆ ಯೇಸು ಕ್ರಿಸ್ತನ ಹೆಸರಿನಲ್ಲೇ, ಆತನ ರಕ್ತದಲ್ಲಿಯೇ ಮಾತ್ರ ನಮಗೆ ಕ್ಷಮಾಪಣೆ ಇದೆ. ಆತನಲ್ಲಿ ಮಾತ್ರ ನಮಗೆ ಬಿಡುಗಡೆ ಇದೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ನಿನ್ನ ಜೀವನದಲ್ಲಿ ಪಾಪದಲ್ಲಿ ಜೀವಿಸುವಾಗ, ಯೇಸು ಕ್ರಿಸ್ತನ ವಾಕ್ಯ ನಿನ್ನಲ್ಲಿಗೆ ಬಂದಿದಾಗ ಆ ವಾಕ್ಯ ವಿಧೇಯನಾಗಿ ಯೇಸು ಕ್ರಿಸ್ತನೇ ಏಕೈಕ ರಕ್ಷಕ, ನಿನ್ನ ಪಾಪಗಳಿಗಾಗಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಮಗೆ ಬರಬೇಕಾದ ಶಿಕ್ಷೆಯನ್ನು ಯೇಸು ಕ್ರಿಸ್ತನು ನಾವು ಮಾಡಿದ ಪಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡು ಆ ಶಿಕ್ಷೆಯನ್ನು ತಾನೇ ಅನುಭವಿಸಿದಂತ ದೇವರು ಯೇಸು ಕ್ರಿಸ್ತನಾಗಿದ್ದಾನೆ. ಆ ಶಿಲುಬೆ ಮೇಲೆ ಒಬ್ಬ ಕಳ್ಳನಿಗೆ, ಇಬ್ಬರು ಕಳ್ಳರಿಗೆ ಯೇಸು ಕ್ರಿಸ್ತನ ಜೊತೆ ಶಿಲುಬೆ ಹಾಕಿದಾಗ, ನೀನು ದೇವರಾಗಿದ್ದರೆ ನಿನ್ನನ್ನು ನೀನು ರಕ್ಷಿಸ್ಕೋ, ನನ್ನನ್ನು ರಕ್ಷಿಸ್ಕೋ ಎಂಬುದಾಗಿ ಒಬ್ಬ ಕಳ್ಳನು ಹೇಳ್ತಾನೆ. ಅದಕ್ಕೆ ಇನ್ನೊಬ್ಬನ ಕಳ್ಳನು ಪ್ರತ್ಯುತ್ತರ ಹೇಳ್ತಾನೆ, ನಾವಿವತ್ತು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದೇವೆ, ಆದರೆ ಈತನು ಅಲ್ಲದೇನೂ ಮಾಡಲಿಲ್ಲ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನು ಆತನು ಅಲ್ಲದೇನು ಮಾಡಲಿಲ್ಲ. ಆದರೂ ಕೂಡ ನನ್ನ ನಿನ್ನ ಪಾಪಕ್ಕಾಗಿ ಆ ಶಿಲ್ಬೆ ಮೇಲೆ ತನ್ನ ಪ್ರಾಣವನ್ನು, ತನ್ನ ರಕ್ತವನ್ನು ನೀರಿನಂತೆ ಸುರಿಸಿದ್ದಾರೆ. ಹಲ್ಲೆಲೂಯಾ. ಇವತ್ತು ನಾವು ಕೂಡ ಆ ಒಂದು ದೇವರು ಕೊಟ್ಟಂತ ಆಶೀರ್ವಾದ, ದೇವರು ಮಾಡಿದಂತ ತ್ಯಾಗ, ಆ ಶಿಲ್ಬೆ ಮೇಲೆ ಆತ ನಮಗೋಸ್ಕರ ಆ ಕೊಟ್ಟಂತ ಆತನ ಆ ಪ್ರಾಣ, ಆ ತ್ಯಾಗವನ್ನು ನಾವು ನೆನೆಸಿಕೊಂಡು ಇವತ್ತು ನಾವು ಕೂಡ ಪಾಪದಲ್ಲಿ ಜೀವಿಸುವಾಗ ನಾವೇನ್ ಮಾಡಬೇಕು? ಆ ಯೇಸು ಕ್ರಿಸ್ತನ ನಂಬಿ ಆತನ ರಕ್ತದ ಮೂಲಕ ನಮಗೆ ಬಿಡುಗಡೆ ಆಗಬೇಕೆಂದು ನಾವು ದೇವರಲ್ಲಿ ಪ್ರಾರ್ಥಿಸಬೇಕು. ಆತನ ಕೃಪೆ ನಮ್ಗೇನ್ ಮಾಡುತ್ತೆ? ಪಾಪಗಳಿಂದ ಕ್ಷಮಾಪಣೆ ಕೊಡುತ್ತೆ. ಹಲ್ಲೆಲೂಯಾ. ಯಾಕಂದ್ರೆ ಆತನ ಕೃಪೆ ಬಹಳ ಕರುಣೆ ಉಳ್ಳಂತದಾಗಿದೆ. ಆತನ ಕೃಪೆ ಮಹಾ ಕೃಪೆ ಉಳ್ಳದಾಗಿದೆ. ಆತನ ಕೃಪೆಯಿಂದ ನಮಗೆ ಕ್ಷಮಾಪಣೆ ಸಿಗುವಂತದಾಗಿದೆ. ಇವತ್ತು ನಮ್ಮ ಜೀವನದಲ್ಲಿ, ಇವತ್ತು ನಾವು ಇರುವಂತ ಲೋಕದಲ್ಲಿ, ಇವತ್ತು ನಾವು ಆಶೀರ್ವಾದವಾಗಿ ಬೆಳಿಬೇಕಂದ್ರೆ ನಮಗೆ ಯೇಸು ಕ್ರಿಸ್ತನ ಮೂಲಕ ಆತನ ರಕ್ತದಿಂದ ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು ಮತ್ತ ಬಿಡುಗಡೆ ಆಗ್ಬೇಕು. ಯಾಕಂದ್ರೆ ಆಲ್ರೆಡಿ ಯೇಸು ಕ್ರಿಸ್ತನ ತನ್ನ ರಕ್ತದಿಂದ ನಮ್ಮ ಪಾಪ ತೊಳೆದಿದ್ದಾರೆ, ಆತನು ಬಿಡುಗಡೆ ಕೊಟ್ಟಿದ್ದಾರೆ. ಇವತ್ತು ನೀನು ಈ ಮಾತುಗಳನ್ನು, ಈ ವಾಕ್ಯ ನಂಬಿ ನೀನ್ ದೇವರ ಹತ್ರ ಬಂದಿದಾಗ ನಿನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ನಿನ್ನ ಸ್ವಂತ ರಕ್ಷಕನಾಗಿ ಮಾಡಿಕೊಂಡಿದ್ದರೆ ಆತನು ಕೂಡ ನಿನ್ನನ್ನು ನಿನ್ನೆಲ್ಲಾ ಪಾಪಗಳಿಂದ ಆತನು ನಿನ್ನನ್ನು ಶುದ್ಧಿ ಮಾಡಿ ನಿನಗೆ ಹೊಸ ಜೀವನ ಕೊಟ್ಟು, ನಿನಗೆ ಬಿಡುಗಡೆ ಕೊಟ್ಟು, ನಿನ್ನನ್ನು ಆಶೀರ್ವಾದ ಮಾಡಿ ನಡೆಸ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರಿಗಾಗುವಂತೆ ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವಾದ ಮಾಡಲಿ. ಆಮೇನ್. ಯೇಸುವೇ ನಿನಗೆ ಸ್ತೋತ್ರ. ಸರ್ವಶಕ್ತನಾದ ದೇವರೇ ನಿಮಗೆ ಸ್ತೋತ್ರವಾಗಲಿ. ಕೇಳಿದಂತ ವಾಕ್ಯವು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕೆ ಅಭಿಷೇಕ ಮಾಡು, ಆಶೀರ್ವಾದ ಮಾಡು ಕರ್ತನೆ. ಹೌದು, ನಿನ್ನ ರಕ್ತದ ಮೂಲಕ ನಮಗೆ ಆ ಪಾಪ ಕ್ಷಮಾಪಣೆ ಆಗಿದೆ, ನಿಮ್ಮ ರಕ್ತದ ಮೂಲಕ ನಮಗೆ ಬಿಡುಗಡೆ ಆಗಿದೆ ಎಂಬುದಾಗಿ ನೀನು ಹೇಳಿದೆ ಕರ್ತನೆ. ಈ ವಾಕ್ಯವನ್ನು ಕೇಳಿದಂತ ಎಲ್ಲ ಮಕ್ಕಳನ್ನು ಆಶೀರ್ವಾದ ಮಾಡು. ಅವರು ಯೂಟ್ಯೂಬ್ ಅಲ್ಲಿ ಆನ್ಲೈನ್ ನೋಡುವಂತ ಎಲ್ಲ ಮಕ್ಕಳು ಕರ್ತನೆ ನಿನ್ನ ಮುಖಾಂತರವಾಗಿ ಪಾಪ ಕ್ಷಮಾಪಣೆ ಬಿಡುಗಡೆ ಎಂಬುದಾಗಿ ನಂಬಿ ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ನೀವು ಎಲ್ಲರನ್ನು ಆಶೀರ್ವಾದ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜೀವಳ ತಂದೆ. ಆಮೇನ್, ಆಮೇನ್. Thank you Jesus. Praise the Lord.